ಕುಸುಗಲ ನೂತನ ಅಂಗನವಾಡಿ ಕಟ್ಟಡಕ್ಕೆ ನವಲಗುಂದ ಶಾಸಕರಿಂದ ಭೂಮಿ ಪೂಜೆ. ಹೌದು ವೀಕ್ಷಕರೇ, ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಹಾಲಕುಸುಗಲ್ ಗ್ರಾಮದ ಅಂಬೇಡ್ಕರ್ ನಗರದಲ್ಲಿ ನೂತನವಾದ ಅಂಗನವಾಡಿ ಕೊಠಡಿಯ ಭೂಮಿ ಪೂಜೆ ನವಲಗುಂದ ಜನಪ್ರಿಯ ಶಾಸಕರಾದ ಎನ್ ಎಚ್ ಕೋನರೆಡ್ಡಿ ಗುದ್ದಲಿ ಪೂಜೆಯನ್ನು ಮಾಡುವುದರ ಮುಖಾಂತರ ಕಟ್ಟಡಕ್ಕೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ನವಲಗುಂದ ಅಭಿಯಂತರ ಮದನ್ ಕುಮಾರ್ ಶಿಂದೆ, ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಶ್ರೀಮತಿ ಗಾಯತ್ರಿ ದೇವಿ ಪಾಟೀಲ್, ಶಿಶು ಅಭಿವೃದ್ಧಿ ಮೇಲ್ವಿಚಾರಕರಾದ ಶ್ರೀಮತಿ ಕುಸುಮಾ ಸಿಂಪಿ ಹಾಗೂ ಗ್ರಾಮ ಗ್ರಾಮದ ಎಲ್ಲ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರುಗಳು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು ಹಾಗೂ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಹಾಗೂ ಪಕ್ಷದ ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು. ವರದಿಗಾರ ಪರಮೇಶ್ವರ್ ತಿರ್ಲಾಪುರ್, ಜೀವನದ ನೆರಳು ನ್ಯೂಸ್, ನವಲಗುಂದ ತಾಲೂಕು.
ನಮ್ಮ ಸ್ವಂತ ಬಿಲ್ಡಿಂಗ್ ಕಟ್ಟಿದಂಗೆ ಕಟ್ಟಬೇಕು. ಒಪ್ಪಲ್ಲ. ಹಾ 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 ಮಾಡಿ ಬಿಲ್ ಬರ್ತಾಗ ನಾ ಹೇಳ್ತಾರೆ ಮುಂದೆ ಮುಂದೆ ದೇವ್ರು ಕೇಳೋದು. ಇಲ್ಲೇ ಬಾಜುಕ ನೀ ನೀನೇ ಮಾಡೋದಪ್ಪ ಎಲ್ಲ ಕೂಡ್ಸಿ ನಿಂದ ಅಲ್ಲಿ ಇದು ಅಂಗನವಾಡಿ ಅವ್ರಿಗೆ ಬಿಟ್ಟಿದ್ದದ ಆ ಸಮಾಜದವ್ರಿಗೆ ಬಿಡ. ಇಲ್ಲ ನೋಡ, ದೊಡ್ಡ ಅಲ್ಲ. ತಡಿ ತಡಿ, ಅವ್ರಿಗೆ ಬಿಡ್ತೇನೆ ಅದನ್ನ ಇರೋ ತನಕ ಅವ್ರಿಗೂ ಗೊತ್ತಾಕತಿ ಏನ್ ಮಾಡ್ಬೇಕಂತ.
ಏ ಅಪ್ಪಿ ತಬಾ.
ನೀ ಅದಾಗ ಅಡ್ಜಸ್ಟ್ ಮಾಡು, ಇದಕ್ಕೆ ಸಾಗೋರ್ ಜಾಗ ಕೊಡು, ಅದಕ್ಕೆ ಬಿಲ್ಡಿಂಗ್ ಕಟ್ಕೊಡೋ ಜವಾಬ್ದಾರಿ ನಾನು. ಅವನ್ನೆಲ್ಲ ತಕೋರಿ.
ಅತ್ತ ನೋಡ್ರಿ,
ತಡಿ, ಫೋಟೋ ಸ್ಟೈಲ್ ನೋಡತ್ತ.
ಮ್ಯಾಕ್ ನೋಡ್ರಿ.
ಏ ಅಪ್ಪಿ, ನೀವು ಹಿಂದೆ ಹೋಗ್ರಿ.
ಏ
ಹಂಗ ಆಕ್ಷನ್ ಮಾಡ್ರಿ ಒಂದು ತಳಗ ಬಿಟ್ಟು.
ಬಳಿಗೇರಿ ಅಲ್ಲ, ಅತಿಥಿ ಬಾನಿ ಕೃಷಿಕ ಸಮಾಜದ ಅಧ್ಯಕ್ಷ ಬಾ, ಉಪಾಧ್ಯಕ್ಷ ಒಂದ್ ಮಾಡ್ಬಿಡು. ಕಾಯಂ ಹೋರಾಟ ಮಾಡಿ ಅಕ್ಕಪ್ಪ
ಹಾಕು.
ಶರಣದವ್ರು ಜಗಳ ಮಾಡತ್ತಾರ, ತಡಿ ದೌಡ ಹೋಗೋಣ ನಡ್ರಿ. ಮತ್ತೆ ನೀವು ಹೋಗೋಣ ಮತ್ತೆ ಶರಣ.
ಹತ್ತಿ.
ಓಕೆ ನಡಿ
ಬಿಡ ಚಿಮ್ಮ.
ಸರಿ ಇಲ್ಲಿ.
ಬರ್ರಿ.